ನಮಸ್ತೆ ವೀಕ್ಷಕರೇ. ಸಾಮಾನ್ಯವಾಗಿ ಜನರಲ್ಲಿ ಒಂದಿಷ್ಟು ಪ್ರಶ್ನೆಗಳಿರುತ್ತೆ, ಏನು ದಂತ ವೈದ್ಯಕೀಯಗೆ ಸಂಬಂಧಪಟ್ಟ ಹಾಗೆ. ಯಾವ ರೀತಿ ಅಂತಂದ್ರೆ, ಒಂದಿಷ್ಟು ಜನ ಏನು ಏಜ್ ಆದ ನಂತರ 50 ವರ್ಷದ ನಂತರ ಅಥವಾ 45 ವರ್ಷಗಳ ನಂತರನೇ ಈಗಿನ ಕಾಲದಲ್ಲಿ ಹಲ್ಲುಗಳನ್ನ ಕಳ್ಕೊತಾ ಇದ್ದಾರೆ. ಅಂತಂದ್ರೆ ಹಲ್ಲು ಉದುರು ಹೋಗ್ತಾ ಇದೆ, ಏಜ್ ಆಗ್ತಾ ಇದ್ದಾಗೆ ಹಲ್ಲು ಉದುರು ಹೋಗ್ತಾ ಇರುತ್ತೆ, ಗಟ್ಟಿ ಪದಾರ್ಥಗಳನ್ನ ತಿನ್ನೋಕ್ಕಾಗೋದಿಲ್ಲ ಅನ್ನೋದು ಒಂದಿಷ್ಟು ಜನರ ಪ್ರಶ್ನೆ ಆಗಿರುತ್ತೆ. ಹಲ್ಲು ಯಾವ ರೀತಿಯಾಗಿ ಕಟ್ಟಿಸ್ಕೊಳ್ಳೋದಿರ್ಬೋದು ಅಥವಾ ಹಲ್ಲು ಉದುರೋಗ್ಬಿಟ್ಟಿದ್ಯಪ್ಪ, ನಾನು ಹೇಗೆ ಮುಂದೆ ಆಹಾರವನ್ನ ಸೇವಿಸೋದು ಅನ್ನುವಂಥದ್ದು ಒಂದಿಷ್ಟು ಜನರ ಗೊಂದಲ. ಇನ್ನೊಂದಿಷ್ಟು ಜನರಿಗೆ ಸುಮಾರು 75ರಿಂದ 80 ವರ್ಷ ಆದ್ರೂ ಕೂಡ ನನಗೆ ಹಲ್ಲು ಉದುರೋಗಿಲ್ಲ, ಇದರಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ ಅನ್ನುವಂತಹ ಗೊಂದಲ ಕೂಡ ಇದೆ. ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಶಿವಾನಂದ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ನಾನು ಆಗ್ಲೇ ಹೇಳಿದ ಹಾಗೆ ಒಂದಿಷ್ಟು ಜನ ಏಜ್ ಆಗಿರೋರಿಗೆ ಹಲ್ಲು ಬೇಗನೆ ಒಂದು 40-45 ವರ್ಷಕ್ಕೆ ಹಲ್ಲು ಉದುರೋಗ್ತಾ ಇದೆ. ಹಲ್ಲು ಉದುರೋಯ್ತಪ್ಪ, ನನ್ನ ಮುಂದಿನ ಆಹಾರ ಕ್ರಮನ ಅಂದ್ರೆ ಹೇಗೆ ತಿನ್ಲಿ, ನನ್ನ ಮುಂದಿನ ಜೀವನ ಹೇಗೆ ನಡೆಸ್ಲಿ ಅನ್ನುವಂಥ ಒಂದಿಷ್ಟು ಜನರಿಗೆ ಗೊಂದಲ ಇರುತ್ತೆ. ಅವರಿಗೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೊದಲನೇದಾಗಿ 30-40 ಈಗ ನಾವು ಕೆಲವೊಂದು ಜನ್ರೇಷನ್ ಜನರಿಗೆ 30ರಿಂದ 40 ವರ್ಷಕ್ಕೆ ವಸ್ತು ವೀಕ್ ಆಗ್ತಾ ಇದೆ ಅಂತ ಬರ್ತಾರೆ. ನಿಮ್ಮ ಗಮ್ಸ್ ವೀಕ್ ಆಗುತ್ತೆ. ಮೊದಲನೇ ಕಾರಣ ನಿಮ್ಮ ವೇ ಆಫ್ ಬ್ರಷಿಂಗ್ ಟೆಕ್ನಿಕ್. ಅಂದರೆ ನೀವು ಯಾವ ಥರ ಬ್ರಷ್ ಮಾಡ್ತೀರಾ ಅನ್ನೋದು ಭಾಳ. ಯಾವುದೇ ಥರ ದಂತ ಚಿಕಿತ್ಸೆ ಮೊದಲನೇ ಪಾಯಿಂಟ್ ಬರೋದೇ ನಿಮ್ಮ ಬ್ರಷಿಂಗ್ ಟೆಕ್ನಿಕ್. ನೀವು ಯಾವ ಥರ ಬ್ರಷ್ ಮಾಡ್ತೀರಾ, ಯಾವ ಥರ ಇದು ಮಾಡ್ತೀರಾ, ಮೇಂಟೈನ್ ಮಾಡ್ತೀರಾ ಅನ್ನೋದು ಭಾಳ ಇಂಪಾರ್ಟೆಂಟು. ಸೊ ಮೊದಲನೇ ನಿಮಗೆ ಮೊದಲನೇ ಸಿಮ್ಟಮ್ ತೋರಿಸೋದು ಬ್ರಷ್ ಮಾಡ್ಬೇಕಾದ್ರೆ ಬ್ಲೀಡಿಂಗ್ ಗಮ್ಸ್ ಅಂತೀವಿ.
ಓಕೆ.
ನಿಮ್ಮ ವಸ್ತು ಚಿಕಿತ್ಸೆ ಏನಾಗ್ತದೆ, ವಸ್ತು ಬ್ರಷ್ ಮಾಡ್ಬೇಕಾದ್ರೆ ಲೈಟಾಗಿ ಬ್ಲೀಡಿಂಗ್ ಅಂತ ಬರ್ತದೆ.
ಓಕೆ.
ಭಾಳ ಹೆಂಗೋ ಬರ್ತಾಯಿದೆ ಬಿಡು ಅಂತ ಬ್ಲೀಡಿಂಗ್, ಸ್ವಲ್ಪ ಬ್ಲೀಡಿಂಗ್ ಇದೆ ಅಂತ ನೆಗ್ಲೆಕ್ಟ್ ಮಾಡ್ತಾರೆ.
ಹ್ಮ್.
ಸೊ ಬ್ಲೀಡಿಂಗ್ ಒಂದ್ಸರಿ ನಿಮ್ಮ ಬ್ಲೀಡಿಂಗ್ ಸ್ಟಾರ್ಟ್ ಆದಾಗ, ಸೊ ಬ್ಲೀಡಿಂಗ್ ನೀವು ಇಮಿಡಿಯೇಟ್ ನಿಮ್ಮ ದಂತವೈದ್ಯರನ್ನು ಭೇಟಿಯಾಗಿ ಆ ವಸ್ತು ಚಿಕಿತ್ಸೆ ಅಂದರೆ ಡೀಪ್ ಕ್ಲೀನಿಂಗ್ ಮಾಡೋದು ಅಂತೀವಿ.
ಹ್ಮ್. ಹ್ಮ್.
ಸೊ ಅದಕ್ಕೆ ನಾವು ಭಾಳಷ್ಟು ಜನ ಯೂಶ್ವಲಿ 30-40 ಆದಮೇಲೆ ನಿಮ್ಮ ಪ್ರತಿ 6 ತಿಂಗಳು ಕ್ಲೀನಿಂಗ್ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್. ಓಕೆ.
ಕ್ಲೀನಿಂಗ್ ಮಾಡಿಸ್ಕೊಬೇಕು.
ಓಕೆ. ಹ್ಮ್.
ಅದಾದ ನಂತರ ಏನಾಗ್ತದೆ, 40, 50 ಅಥವಾ 60, ಎಸ್ಪೆಷಲಿ ಯಾವಾಗ BP sugar start ಆದಾಗ ಈ ವಸ್ತು ಸಮಸ್ಯೆ ಸ್ವಲ್ಪ ಕೆಲವೊಂದು ಭಾಳ ಜನ ಸಮಸ್ಯೆ ಅಂದರೆ, ಸರ್ ಊಟ ಮಾಡಿ ಸಿಗಾಕೊಳುತ್ತೆ, ಸಂದಲ್ಲುಗಳು ಅಂತೀವಿ.
ಹ್ಮ್. ಹ್ಮ್. ಓಕೆ.
ಸಂದಲ್ಲು ಆದಾಗ ಏನಾಗ್ತದೆ, ಒಂದ್ಸರಿ ನಿಮಗೆ ಬೈ ಚಾನ್ಸ್ ನೀವು ಶುಗರ್ ಪೇಷೆಂಟ್ ಆಗಲಿ, ಡಯಾಬಿಟಿಕ್ ಪೇಷೆಂಟ್ ಅಥವಾ ಬಿ ಇದ್ದಾಗ ನಿಮ್ಮ ಗಮ್ಸ್ ವೀಕ್ ಆಗೋದು, ಶುಗರ್ ಪೇಷೆಂಟ್ ಗಮ್ಸ್ ವೀಕ್ ಆಗೋದು ಭಾಳನೇ ಕಾಮನ್.
ಹ್ಮ್. ಹೌದು. ಹ್ಮ್.
ಸೊ ವೀಕ್ ಆಯ್ತಾ ಭಾಳ ಜನ ಅಯ್ಯೋ ಶುಗರ್ ಬಿಡಿ ಸರ್ ಮಾಮೂಲಿ ಅದು ಕಾಮನ್, ಶುಗರ್ ಬಂದರೆ ಎಲ್ಲ ಬಾಡಿನೇ ವೀಕ್ ಆಗುತ್ತೆ, ಅದಕ್ಕೆ ವಸ್ತು ವೀಕ್ ಆಗಿದೆ ಅಂತ ಭಾಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ.
ಹೌದು.
ನಿಮ್ಮ ವಸ್ತು ವೀಕ್ ಆಗಿದ ತಕ್ಷಣ ನಿಮ್ಗೆ ಇಮಿಡಿಯೇಟ್ ನೀವು ಅದು ನೆಗ್ಲೆಕ್ಟ್ ಮಾಡೋಂಗಿಲ್ಲ.
ಹ್ಮ್.
ವಸ್ತು ವೀಕ್ ಆದಾಗ ಏನೋ ಈ ಭಾಗದ ವಸ್ತು ಏನಿರುತ್ತೆ, ಸೊ ಈ ಗಮ್ಸ್ ಚಿಕಿತ್ಸೆ ಅದು ಈ ಭಾಗದ ವಸ್ತು ಇಲ್ಲಿ ಗ್ಯಾಪ್ ಆಗ್ತದೆ, ಹಲ್ಲುಗಳ ಮಧ್ಯೆ ನಿಮಗೆ ಗ್ಯಾಪ್ ಸ್ಟಾರ್ಟ್ ಆಗ್ತದೆ.
ಹ್ಮ್.
ಈ ಗ್ಯಾಪ್ ಸ್ಟಾರ್ಟ್ ಆಗಿ ಏನಾಗ್ತದೆ, ಊಟ ಮಾಡಿದ್ದೆಲ್ಲ ಸಿಗಾಕೊಳುತ್ತೆ.
ಹ್ಮ್.
ಇದು ವಸ್ತು ಹೆಂಗೆ ನಿಮಗೆ ಹಲ್ಲು ಜನ ಕಳ್ಕೊತಾರೆ ಅನ್ನೋದು ಇದು ಒಂದು ಉದಾಹರಣೆ. ಗ್ಯಾಪ್ ಆದ ನಂತರ ಏನಾಗ್ತದೆ, ಊಟ ಮಾಡಿದೆಲ್ಲ ಫುಡ್ ಲಾಜ್ಮೆಂಟ್ ಆಗಿ ಆಗಿ ಹಲ್ಲುಗಳು ಶೇಕ್ ಆಗ್ತದೆ.
ಹ್ಮ್. ಹ್ಮ್.
ಶೇಕ್ ಆದಾಗ ಏನಾಗ್ತದೆ, ಹಲ್ಲು ಶೇಕ್ ಆಗ್ತಾ ಆಗ್ತಾ ಹಲ್ಲು ಬಿದ್ದೋಗ್ತದೆ.
ಹ್ಮ್.
ಸೊ ಅದಕ್ಕೆ ಮುಂಚೆ ಪ್ರಿಕಾಷನ್ ಏನು ಮಾಡಬೇಕು, ನೀವು ಇಂದಿನ ವಸ್ತು ಅಂತೀವಿ, ಗಮ್ ಸರ್ಜರಿ ಮಾಡೋದು ಅಥವಾ ವಸ್ತು ಚಿಕಿತ್ಸೆ ಮಾಡೋದು ಅಂತೀವಿ. ಸೊ ಕಂಪ್ಲೀಟ್ ಗಮ್ ಟ್ರೀಟ್ಮೆಂಟ್ ಮಾಡಿದಾಗ ನಿಮಗೆ ಏನು ನಿಮ್ಮ ಉಸ್ಟು ಸುತ್ತಮುತ್ತ ಏನು ಇನ್ಫೆಕ್ಷನ್ ಏನು ಲೆವೆಲ್ ಇದೆ ಕಂಪ್ಲೀಟ್ ಕ್ರಮೇಣ ನಾವು ಕ್ಲೀನ್ ಮಾಡಿ ಮೇಂಟೈನ್ ಮಾಡಿದಾಗ, ಅದನ್ನು ಗಮ್ ಸರ್ಜರಿ ಮಾಡಿದಾಗ ನಿಮ್ಮ ವಸ್ತು ಬಲಹೀನ ಆಗ್ತದೆ, ಅಂದರೆ ನಿಮಗೆ ವಸ್ತು ಗಟ್ಟಿ ಆಗ್ತದೆ.
ಹ್ಮ್. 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 ಹ್ಮ್.
ಸೊ ಹಂಗೆ ವಸ್ತು ಈ ವಸ್ತು ಏನೋ ಇದು ಅಂದರೆ ಒಂದ್ಸರಿ ನಾವು ಕ್ಲೀನ್ ಮಾಡಿಸ್ಕೊಂಡೆ ಮುಗೀತು, ಸರೋಯ್ತು ಟ್ರೀಟ್ಮೆಂಟ್, ಲೈಫ್ ಟೈಮ್ ನಮ್ಗೆ ಏನೂ ಆಗೋಲ್ಲ, ಆ ಥರ ಟ್ರೀಟ್ಮೆಂಟ್ ಅಲ್ಲ.
ಹ್ಮ್.
ನಿಮ್ಮ ಗಮ್ಸ್ ಒಂದ್ಸರಿ ನಾವು ಟ್ರೀಟ್ಮೆಂಟ್ ಮಾಡಿದಾಗ ಪ್ರತಿ ಫಸ್ಟ್ ಮಾಡಿದಾಗ 1 ವೀಕಲ್ಲಿ ಅಬ್ಸರ್ವೇಷನ್ ಇಡ್ತೀವಿ, ತಿರ್ಗಾ 15 ದಿವ್ಸಕ್ಕೆ ಒಂದ್ಸರಿ ಚೆಕಪ್ ಕರಿತೀವಿ, ತಿರ್ಗಾ ಒಂದು ತಿಂಗಳಾದ್ಮೇಲೆ ಒಂದ್ಸರಿ ಬರಬೇಕು, ತಿರ್ಗಾ ಪ್ರತಿ 6 ತಿಂಗಳು ಒಂದ್ಸರಿ ಬಂದಾಗ ನಿಮ್ಮ ವಸ್ತು ಸ್ಟೆಬಿಲಿಟಿ ಬಂದಾಗ ನಿಮ್ಮ ಗಮ್ಸ್ ಯಾವಾಗ ನಿಮಗೆ ಯಾವಾಗ ವಸ್ತು ಬ್ಲೀಡಿಂಗ್ ಕಮ್ಮಿ ಆಯಿತು, ನಿಮ್ಮ ಗಮ್ಸ್ ಬ್ಲೀಡಿಂಗ್ ಪ್ರಿಕಾಷನ್ ಈಗ ಭಾಳ ಪೇರೆಂಟ್ಸ್ ಅದು ಪೇಷಂಟ್ಸ್ ಬಂದು ಹೇಳ್ತಾರೆ, ಇಲ್ಲ ಸರ್ ಬ್ರಷ್ ಮಾಡಿ ಟ್ರೀಟ್ಮೆಂಟ್ ಮಾಡಿದ್ಮೇಲೆ ನಮಗೆ ವಸ್ತು ಗಟ್ಟಿ ಆಗ್ತಾಯಿದೆ.
ಹ್ಮ್. ಓಕೆ. ಹ್ಮ್. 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 ಓಕೆ.
ಸೊ ಆವಾಗ ಮೇಂಟೈನ್ ಆಗ ಆವಾಗ ನೀವು ಪ್ರತಿ ಇಯರ್ ಒಂದು ಸರಿ ಆದರೂ ಕ್ಲೀನ್ ಮಾಡಿಸ್ಕೊಂಡು ನಡೆಯುತ್ತೆ, ಪ್ರತಿ 6 ಮಂತ್ಸ್ ಒಂದ್ಸರಿ ಕ್ಲೀನ್ ಮಾಡ್ಕೊಬೇಕು.
ಹ್ಮ್. ಓಕೆ. ಓಕೆ.
ಸೊ ಇದು ವಸ್ತು ಚಿಕಿತ್ಸೆಗೆ ಇದಾಗ ಯೂಶಲಿ ವಸ್ತು ವೀಕ್ ಆದರೆ ನಿಮಗೆ ಪ್ರತಿಯೊಂದಲ್ಲೂ ಅಲ್ಲೂ ಒಂದು ವಸ್ತು ಅಲ್ಲಿ ವೀಕ್ ಆಗ್ತಿದ್ದಂಗೆ ಪ್ರತಿ ಹಲ್ಲು ಜೊತೆಗಿರುತ್ತೆ.
ಹ್ಮ್. ಹ್ಮ್. ಓಕೆ.
ಒಂದು ಹಲ್ಲು ವೀಕ್ ಆಗಿದ್ರೆ ಕ್ರಮೇಣ ಪಕ್ಕದಲ್ಲಿ ಹಲ್ಲು ಒಂದೊಂದು ಒಂದೇ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಸೊ ಅದು ಒಂದಲ್ಲಿ ಏನೋ ನಿಮಗೆ ಅಲ್ಲಾಡೋದಾಗಲಿ, ಈ ಊಟ ಮಾಡಿ ಸಿಕ್ಕಾಕೊಳೋದಾಗಲಿ ಆದರೆ ಭಾಳಷ್ಟು ಜನ ಏನೋ ಟೂತ್ ಪಿಕ್ ಅಂತ ಯೂಸ್ ಮಾಡ್ತಾರೆ.
ಹ್ಮ್. ಹ್ಮ್. ಓಕೆ.
ನಾನು ಎಸ್ಪೆಷಲಿ ನಮ್ಮ ಗೌಡ್ರುಗಳು ಊಟ ಮನೆಗೆ ಹೋದಾಗ ಟೂತ್ ಪಿಕ್ ಹಾಕಿ ತಿವಿಯೋದು ಜಾಸ್ತಿ, ಎಸ್ಪೆಷಲಿ ನಾನ್ ವೆಜ್ ಊಟದಲ್ಲಿ ಟೂತ್ ಪಿಕ್ ಯೂಸ್ ಮಾಡಿಬಿಟ್ಟು ಅದು ಈ ಟೂತ್ ಪಿಕ್ ಅಲ್ಲಿಗೆ ಭಾಳನೇ ಡೇಂಜರು.
ಹ್ಮ್. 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 ಹೌದು, ಹೌದು. ಹ್ಮ್.
ಸೊ ಟೂತ್ ಪಿಕ್ ಯೂಸ್ ಮಾಡಿದಾಗ ಈ ವಸ್ತು ಕಂಪ್ಲೀಟಾಗಿ ಚುಚ್ಚಿದಾಗ ಟೂತ್ ಪಿಕ್ ಇನ್ನೂ ಗ್ಯಾಪ್ ಜಾಸ್ತಿ ಆಗುತ್ತೆ ಹೊರತು ನಿಮ್ಮ ಟೂತ್ ಪಿಕ್ ಹಾಕಿದಾಗ ಗ್ಯಾಪ್ ಅಂತೂ ಕಮ್ಮಿ ಆಗಲ್ಲ.
ಹ್ಮ್. ಓಕೆ. ಓಕೆ.
ನೀವು ಟೂತ್ ಪಿಕ್ ಯೂಸ್ ಮಾಡಿದಷ್ಟು ಗ್ಯಾಪ್ ಜಾಸ್ತಿ ಆಗ್ತದೆ.
ಹ್ಮ್. ಹ್ಮ್.
ಸೊ ಟೂತ್ ಪಿಕ್ ಭಾಳಷ್ಟು ಜನ ಮಾಹಿತಿ ಇಲ್ಲ, ಟೂತ್ ಪಿಕ್ ಕಂಪ್ಲೀಟ್ಲಿ ತುಂಬ ನಿಮ್ಮ ವಸ್ತಿಗೆ ಭಾಳ ಹಾನಿಕರ.
ಹ್ಮ್. ಹ್ಮ್.
ಸೊ ಅದ್ರ ಬದಲು ಇಂಟರ್ಡೆಂಟಲ್ ಬ್ರಷ್ ಅಥವಾ ಬರ್ತದೆ, ಬ್ರಷಿಂಗ್ ಮಾಡ್ಕೊಂಡು ಸಂದಲ್ಗಳನ್ನು ಕ್ಲೀನ್ ಮಾಡ್ಕೊಬೇಕು.
ಹ್ಮ್. ಓಕೆ.
ಇದು ಒಂದು ಪ್ರಿಕಾಷನರಿ ಮೆಜರ್.
ಹ್ಮ್.
ಸೊ ಎರಡನೇದು, ನಿಮಗೆ ಜಾಸ್ತಿ ಗ್ಯಾಪ್ ಆಯಿತು ಅಂದರೆ ಅಲ್ಲಿನ ಮೇಲೆ ಕ್ಯಾಪ್ ಹಾಕೋದು ಅಂತೀವಿ.
ಹ್ಮ್. ಹ್ಮ್.
ನಿಮ್ಮ ಎರಡರ ಮಧ್ಯೆ ಗ್ಯಾಪ್ ಇದ್ದರೆ ಈ ಥರ ಕ್ಯಾಪ್ ಮಾಡಿದ್ರೆ ಎರಡರ ಮಧ್ಯೆ ಗ್ಯಾಪ್ ಕ್ಲೋಸ್ ಆಗ್ತದೆ.
ಹ್ಮ್. ಹ್ಮ್. ಓಕೆ.
ಸೊ ಆ ಥರ ಮೆಜರ್ಮೆಂಟ್ ಆ್ಯಸ್ ಎ ಪ್ರಿಕಾಷನರಿ ತಗೊಂಡಾಗ ಸಂದಲ್ಗಳನ್ನು ಪ್ರಿವೆಂಟ್ ಮಾಡ್ಬೋದು.
ಹ್ಮ್. ಓಕೆ.
ಓಕೆ, ಸೊ ಆ ಥರ ಪ್ರಿವೆಂಟ್ ಮಾಡಿ ಹಂಗೆ ಬಿಟ್ಟರೆ, ಇಲ್ಲ ಪ್ರಿವೆಂಟ್ ಮಾಡಲಿಲ್ಲ ಅಂದರೆ ಹಲ್ಲು ಉದುರೋಗೋದು ಕಾಮನ್.
ಹ್ಮ್.
ಸೊ ಆವಾಗಲೇ ವಸ್ತು ವೀಕ್ ಆಗ್ತದೆ.
ಓಕೆ. ಓಕೆ. ಓಕೆ.
ಸೊ ಈಗ ಹಲ್ಲು ಕಟ್ಟುವ ವಿಧಾನ, ಹಲ್ಲು ಕಟ್ಟುವ ವಿಧಾನದಲ್ಲಿ 3-4 ವಿಧಾನ ಬರ್ತದೆ.
ಹ್ಮ್.
ಇದು ವಯಸ್ಸಾದವರು ಹೇಳ್ತಾರೆ ಹಲ್ಲು ಸೆಟ್ ಕಟ್ಸ್ಕೊಂಡಿದ್ದೀನಿ, ಇದು ನಿಮ್ಮ ಹಲ್ಲು ಸೆಟ್ಟು ರಿಮೂವಬಲ್ ಅಂತೀವಿ.
ಹ್ಮ್. ಓಕೆ.
ಇದು ಫಿಕ್ಸ್ಡ್ ಬರೋಲ್ಲ, ತೆಗೆದು ಹಾಕೋದು ಬರ್ತದೆ.
ಹ್ಮ್. ಹ್ಮ್.
ಇದು ನಿಮ್ಮ ಹಲ್ಲು ಸೆಟ್ ಅಂತೀವಿ.
ಓಕೆ. ಹ್ಮ್.
ಸೊ ಇದು ಬೆಳಗ್ಗೆ ಅದು ಹಾಕೊಬೇಕು, ರಾತ್ರಿ ಮಲಗಬೇಕಾದ್ರೆ ನಿಮ್ಮ ಹಲ್ಲು ಸೆಟ್ ಬಿಚ್ಚಿಡಬೇಕು.
ಹ್ಮ್. ಓಕೆ. ಓಕೆ.
ಈಗ ಕೆಲವೊಂದು ಇಂಪ್ಲಾಂಟ್ ಅಂತ ಒಂದು ಟ್ರೆಂಡ್ ಇದೆ.
ಹ್ಮ್.
ಇಂಪ್ಲಾಂಟ್ ಏನಂದರೆ ನಿಮ್ಮ ಎರಡೂ ಹಲ್ಲು ನಿಮ್ಮ ಯಾವುದೇ ಏನೇ ಹೋಗಿರಲ್ಲೂ ಸ್ಕ್ರೂ ಮಾಡೋದು, ಇದನ್ನೇ ಇಂಪ್ಲಾಂಟ್ ಮಾಡಿ ಸ್ಕ್ರೂ ಮಾಡೋದು ಅಂತೀವಿ.
ಓಕೆ. ಓಕೆ.
ನಿಮ್ಮ ಎರಡೂ ಭಾಳಷ್ಟು ಇಂಪ್ಲಾಂಟ್ ಏನಂದರೆ ಭಾಳ ಅದ್ಭುತ ಇವತ್ತು.
ಹ್ಮ್. ಹ್ಮ್.
ಇಂಪ್ಲಾಂಟು ಹೋಗಿರಲ್ಲೂ ಬರುತ್ತೆ.
ಓಕೆ.
ಯೂಶಲಿ ಹೋಗಿರೋ ಜೀವ ತರೋಕ್ಕಾಗಲ್ಲ, ಬಟ್ ಇಂಪ್ಲಾಂಟ್ ಅನ್ನೋದು ಇವತ್ತು ಹೋಗಿರೋ ಜೀವ ತಂದೋ ಥರ ಆ ಥರ.
ಹ್ಮ್.
ಸೊ ಸ್ಕ್ರೂ ಹಾಕೋದು ಅಂತೀವಿ. ಇದನ್ನು ಇಂಪ್ಲಾಂಟ್ 3 ಪಾರ್ಟ್ ಬರುತ್ತೆ.
ಓಕೆ.
ಮೊದಲು ಇಂಪ್ಲಾಂಟ್ ಮಾಡಿ ನಿಮ್ಮ ಇದಕ್ಕೆ ಇಂಪ್ಲಾಂಟ್ ಮಾಡ್ಬೇಕಾದ್ರೆ ಕಂಡೀಷನ್ಸ್ ಇದೆ.
ಹ್ಮ್.
ನಿಮ್ಮ ಬೋನಿನ ಗಟ್ಟಿ, ನಿಮ್ಮ ಬೋನ್ ಚೆನ್ನಾಗಿದ್ದಷ್ಟು ನಿಮಗೆ ಚೆನ್ನಾಗಿ ಕೂರುತ್ತೆ.
ಹ್ಮ್ ಓಕೆ.
ಇದು ಮಾಡಿ ಇದರ ಕ್ಯಾಪ್ ಹಾಕಿದ್ರೆ ಕಂಪ್ಲೀಟ್ ನಿಮಗೆ ಸ್ಟೆಬಿಲಿಟಿ ಬಂದರೆ ನಿಮಗೆ ಚೆನ್ನಾಗಿ ಪರ್ಮನೆಂಟಾಗಿ ಅಲ್ಲಿರುತ್ತೆ.
ಹ್ಮ್ ಓಕೆ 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 ಓಕೆ.
ಸೊ ಇದು ಹಲ್ಲು ಕಟ್ಟುವ ವಿಧಾನ ಇರ್ತದೆ. ಇನ್ನೊಂದು ಬರ್ತದೆ ಕ್ಯಾಪಿಂಗ್ ಮಾಡೋದು, ಸೆರಮಿಕ್ ಕ್ಯಾಪಿಂಗ್ ಅಂತೀವಿ.
ಹ್ಮ್ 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 ಓಕೆ.
ಹಲ್ಲು ಕಟ್ಸೋದು ಇದೇ ಕ್ಯಾಪ್ ಅಂತೀವಿ. ಈ ಎರಡು ಹಲ್ಲು ಟ್ರಿಮ್ ಮಾಡಿಬಿಟ್ಟು ಎರಡು ಹಲ್ಲು ಮೆಜರ್ಮೆಂಟ್ ತೊಗೊತೀವಿ.
ಹ್ಮ್ ಹ್ಮ್
ಸೊ ಎರಡು ನಂತರ ಎರಡು ಟ್ರಿಮ್ ಮಾಡಿದ್ಮೇಲೆ ಇದನ್ನು ಬ್ರಿಡ್ಜ್ ಅಥವಾ ಕ್ಯಾಪ್ ಅಂತೀವಿ.
ಹ್ಮ್ ಓಕೆ ಓಕೆ.
ಇದನ್ನು ಸೆರಮಿಕ್ ಬ್ರಿಡ್ಜ್. ಸೊ ನಾನಾ ಥರ ಇದೆ. ನಿಮಗೆ ಯಾವುದೇ ಥರ ಹಲ್ಲು ಹೋದ್ರೆ ನಿಮಗೆ ಅನಾನುಕೂಲ ಏನಪ್ಪ ಅಂದರೆ, ಇಲ್ಲಿ ಒಂದು ನಿಮಗೆ ಚಿತ್ರ ಕಾಣುತ್ತೆ.
ಹ್ಮ್
ಈಗ ಮೊದಲು ಹಲ್ಲು ಈ ಥರ ಇತ್ತು.
ಓಕೆ
ಸೊ ಈಗ ನಿಮ್ಗೆ ಏನಾಗ್ತದೆ, ತೆಗೆದ್ಮೇಲೆ ಈ ಥರ ಹಲ್ಲು ಕಳ್ಕೊಂಡಾಗ ಏನೇನಾಗುತ್ತೆ ಅಂದರೆ ಇಲ್ಲಿ ಈ ಥರ ಇದೆ.
ಓಕೆ ಓಕೆ. ಹ್ಮ್
ಸೊ ಅದಾದ ನಂತರ ಏನಾಗ್ತದೆ, ಸ್ವಲ್ಪ ವರ್ಷಗಳ ನಂತರ ಈ ನಿಮ್ಗೆ ಏನು ಈಗ ಕಾಣ್ತಾ ಇದೆ ಹಲ್ಲು, ಈ ಇಲ್ಲಿರೋ ಹಲ್ಲು ಇಲ್ಲಿಗೆ ಜರುಗುತ್ತೆ.
ಹ್ಮ್ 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 ಓಕೆ.
ಜರುಗಿದಾಗ ಏನಾಯಿತು, ಈ ಹಲ್ಲು ಜಾಗ ಸ್ಪೇಸ್ ಈ ಜಾಗ ತಿಂತಾ ಇದೆ. ಸೊ ಅದಾದ ನಂತರ ಏನಾಗ್ತದೆ, ಈ ಹಲ್ಲು ಹಂಗೆ ನೀವು ಇನ್ನೂ ಕಳ್ಳು ಕಟ್ಸ್ಕೊಳ್ಳಿಲ್ಲ ಅಂದರೆ ಈ ಹಲ್ಲು ಇಲ್ಲಿಗೆ ಹೋಗಿ ಜರುಗುತ್ತೆ.
ಹೌದು ಹೌದು. ಹ್ಮ್
ಸೊ ಮೇಲಡೆ ಈ ಮೇಲಡೆ ಇರೋ ಹಲ್ಲು ಕೆಳಗಡೆ ಬರುತ್ತೆ.
ಓಕೆ ಓಕೆ.
ಸೊ ಕ್ರಮೇಣ ಏನಾಗ್ತದೆ, ಒಂದಲ್ಲು ಕಳ್ಕೊಂಡ್ರೆ ಟ್ರಯಾಂಗಲ್ ಶೇಪ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಿಮಗೆ ಮೂರು ದಿಕ್ಕಿಲಲ್ಲೂ ಲೂಸ್ ಆಗ್ತದೆ, ಅಲ್ಲಿ ವೀಕ್ ಆಗ್ತದೆ.
ಹ್ಮ್
ಸೊ ನಿಮಗೆ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಭಾಳಷ್ಟು ನಮ್ಮ ಜನಕ್ಕೆ ಹಲ್ಲು ತೆಗೆದಾಗ ಇಮಿಡಿಯೇಟ್ ಹಲ್ಲು ಕಟ್ಸ್ಕೊಳ್ಳಿ.
ಹ್ಮ್
ಹಲ್ಲು ಕಟ್ಸ್ಕೊಂಡಾಗ ನಿಮ್ಗೆ ಈ ಥರ ಪ್ರಿಕಾಷನ್ ಇದು ಮಾಡ್ಬೋದು.
ಓಕೆ
ಸೊ ಜನರಲಾಗಿ ಪ್ರಿಕಾಷನ್ ಆಗಿ ಅದೇ ಸಣ್ಣದಿರೋದು ಸಣ್ಣದಾಗಿ ತೋರಿಸಿ ಅನ್ನೋದು ಒಂದು ಮಾಹಿತಿ.
ಓಕೆ ಓಕೆ. ಇನ್ನು ಒಂದಿಷ್ಟು ಜನರಿಗೆ ಒಂದು 75ರಿಂದ 80 ವರ್ಷ ಆದರೂ ಹಲ್ಲು ರಿಮೂವ್ ಆಗಿರುವುದೇ ಇಲ್ಲ. ಏಜ್ ಆಗಿದ್ರು ನನಗೆ ಹಲ್ಲು ರಿಮೂವ್ ಆಗಿಲ್ಲ ಅನ್ನೋ ಒಂದು ಒಂದಿಷ್ಟು ಜನರಿಗೆ ಗೌರವ, ಏನು ಹೆಮ್ಮೆ ಆದರೆ, ಇನ್ನೊಂದಿಷ್ಟು ಜನರಿಗೆ ಭಯ ಇರುತ್ತೆ, ಯಾಕೆ ನನ್ನ ಹಲ್ಲು ರಿಮೂವ್ ಆಗಿಲ್ಲ, ಏನಾದರೂ ಇದರಿಂದ ಸಮಸ್ಯೆ ಇರುತ್ತಾ ಹೇಗೆ ಅಂತ. ಇದರಿಂದ ಏನಾದರೂ ಸಮಸ್ಯೆ ಆಗ್ಬೋದಾ ಡಾಕ್ಟರ್, ಏನು ಹೇಳ್ತೀರಾ?
ಕೆಲವರು ಸ್ಮೋಕಿಂಗ್ ಆಗಲಿ, ಕೆಲವರು 20 ವರ್ಷ ಹಿಡಿದು ಇವತ್ತು ಸ್ವಂತ ಕೆಲವು ನಮ್ಮ ಮುತ್ತ ತಾತಿರಾಗಲಿ ಊರ ಕಡೆ ಹಳ್ಳಿ ಕಡೆ ಹೋದಾಗ ಕೆಲವರು ಬೀಡಿ ಬೆಳಗ್ಗೆ ಅಂದರೆ ಒಂದು ಬೀಡಿ ಹೊಡಿತಾ ಇರ್ತಾರೆ, ಕೆಲವರು ಹಲ್ಲು ಏನೂ ಆಗಿರಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಸೊ ಅವ್ರು ಏನಂದರೆ ಅವ್ರದ್ದು ಶಕ್ತಿ ಅದು.
ಹ್ಮ್ ಹ್ಮ್
ಸೊ ಅವ್ರನ್ನೇ ಕೆಲವರು 20-30 ವರ್ಷಕ್ಕೆ ಅಲ್ಲಿ ವೀಕ್ ಇರುತ್ತೆ.
ಹ್ಮ್ ಹ್ಮ್
ಗಮ್ಸ್ ವೀಕ್ ಆದಾಗ ಏನು ಜೆನೆಟಿಕ್ಸ್ ಅಥವಾ ಏನೋ ಏನೋ ನಿಮ್ಗೆ ಏನು ಮೇಂಟೈನ್ ಮಾಡ್ತೀರ ಅದ್ಮೇಲೆ ಡಿಪೆಂಡ್ ಅಷ್ಟೇ. ಸೊ ನಿಮಗೆ ಹಲ್ಲು ನಿಮಗೆ ವೀಕ್ ಆದ್ರೂ 70 ಇಯರ್ಸ್ ಆದಮೇಲೆ ವೀಕ್ ಆಗೋದು ಭಾಳ ಯೂಶಲಿ 60-70 ವರ್ಷ ಆದಮೇಲೆ ಹಲ್ಲು ವೀಕ್ ಆಗೋದು ಒಂದು ಕಾಮನ್.
ಓಕೆ ಓಕೆ. ಹ್ಮ್ ಹೌದು ಹೌದು ಹೌದು.
ಸೊ ಬಟ್ ಅದೇ ವೀಕ್ ಆದರೆ ಇಮಿಡಿಯೇಟ್ ನೀವು ಏನು ಅದಕ್ಕೆ ಪ್ರಿಕಾಷನ್ ಮಾಡ್ಕೊಬೇಕು. ಅಲ್ಲಿ ವೀಕ್ ಆಗಿದ್ದ ತಕ್ಷಣ ನಿಮಗೆ ಕ್ಲೀನ್ ಮಾಡಬೇಕು, ಅಲ್ಲೇನಾದ್ರು ಉದುರೋದು ಅಲ್ಲಿ ಕಟ್ಸ್ಕೊಬೇಕು, ಅಲ್ಲಿ ನಿಮ್ಗೆ ಏನಾರು ಅಳ್ಳಾಡ್ತಿದೆಯಾ ಅದನ್ನು ಇಮಿಡಿಯೇಟ್ ರಿಮೂವ್ ಮಾಡಬೇಕು.
ಓಕೆ.
ನಿಮ್ಗೆ ಏನಾರು ಅಭ್ಯಾಸ ಇದೆಯಾ, ಅಭ್ಯಾಸ ಇದ್ದರೆ ಇದು ಮಾಡಬೇಕು. ನಿಮ್ಮ general body sugar BP control ಇದೆಯಾ, ಶುಗರ್ ಕಂಟ್ರೋಲ್ ಇದ್ದರೆ ನಿಮ್ಮ ವಸ್ತು ವೀಕ್ ಆಗೋಲ್ಲ.
ಹ್ಮ್
ಸೊ ವಸ್ತು ವೀಕ್ ಆಗಲಿಲ್ಲ ಅಂದರೆ ನಿಮ್ಗೆ ಹಲ್ಲು ಮೇನ್ ನಿಮಗೆ ಹಲ್ಲು ಏಜ್ ಆದಮೇಲೆ ಹಲ್ಲು ಉದುರೋಗೋ ಕಾರಣನೇ ಗಮ್ಸ್ ಅಂತೀವಿ.
ಓಕೆ ಓಕೆ ಓಕೆ.
ವಸ್ತು ವೀಕ್ ಆಗ್ತಾ ಆಗ್ತಾ ಹಲ್ಲು ಕ್ರಮೇಣ ಒಂದೊಂದೇ ಹಲ್ಲು ಉದುರೋಗ್ತದೆ.
Okay okay.
So ಭಾಳಷ್ಟು ಜನ ಇನ್ನೊಂದು ತಪ್ಪು ಮಾಡ್ತಾರೆ, ಎಲ್ಲ ಹಲ್ಲು ಉದುರೋಗ್ಬಿಡ್ಲಿ ಆಮೇಲೆ ಕಟ್ಸ್ಕೊತೀನಿ ಅಂತಾರೆ.
ಹ್ಮ್ ಹೌದು ಹೌದು, ಒಂದಿಷ್ಟು ಜನರಿಗೆ.
ಅದೊಂದು ಎಲ್ಲ ಹಲ್ಲು ಉದುರೋಗ್ಬಿಡ್ಲಿ ಆಮೇಲೆ ಕಟ್ಸ್ಕೊತೀನಿ ಅಂತಾರೆ.
ಹ್ಮ್
ಎಲ್ಲ ಉದುರೋಗೋಷ್ಟೊತ್ತಿಗೆ ನಿಮ್ಮ ವಸ್ದಿನೇ ಕಳ್ಕೊಂಡಿರ್ತಾರೆ.
ಓಕೆ.
ಭಾಳಷ್ಟು ಜನ ಇಲ್ಲಿ ಹಿರಿಯರು ಬರ್ತಾರೆ ನಮ್ಮಲ್ಲಿ, ಸರ್ ಉದುರೋದ್ಮೇಲೆ ಕಟ್ಸೋಣ ಬಿಡಿ ಸರ್ ಅಂತಾರೆ.
ಹ್ಮ್ ಹ್ಮ್
ನೀವು ಉದುರೋದ್ರಲ್ಲಿ ಕಟ್ಸೋ ಅಷ್ಟೊತ್ತಿಗೆ ನಿಮ್ಮ ಕಂಪ್ಲೀಟ್ ಹಲ್ಲು ಇನ್ನೊಂದೇನೆಂದರೆ ಹಲ್ಲು ಒಂದೇ ದಿವಸಕ್ಕೆ ಎಲ್ಲ ಹಲ್ಲು ಉದುರೋಲ್ಲ.
ಹೌದು ಹೌದು.
ಇವತ್ತು ಮುಂದದಲ್ಲಿ ಉದುರೆ ನಾಳೆ ದವಡೆಯಲ್ಲಿ ಉದುರುತ್ತೆ. ಸೊ ಆ ಥರ ಎಲ್ಲಾದರೂ ಉದುರೋದಾಗ ನಿಮ್ಗೆ ಕಂಪ್ಲೀಟ್ ಕಟ್ಸೋ ಅಷ್ಟೊತ್ತಿಗೆ ಇನ್ನೊಂದು ಸರಿ ಹಲ್ಲು ಕಟ್ಸಿದಾಗ ನಿಮ್ಗೆ ತಿರ್ಗಿ ಹಲ್ಲು ಕೂರಲ್ಲ.
ಹ್ಮ್ ಹ್ಮ್
ಸೊ ಹಲ್ಲು ಲೂಸ್ ಆಗುತ್ತೆ.
ಹೌದು ಹೌದು.
ಭಾಳಷ್ಟು ಜನ ಹಲ್ಲು ಕಟ್ಸ್ಕೊಂಡ್ರು ಸರ್ ತಿನ್ನೋಕ್ಕಾಗಲ್ಲ ಹಲ್ಲು ಸೆಟ್ಟಲ್ಲಿ ಅಂತ. ಸೊ ಇದಕ್ಕೆ ಇದೇ ಕಾರಣ.
ಹ್ಮ್ ಓಕೆ.
ಸೊ ಅದಕ್ಕೆ ಜನರಲ್ ಹೇಳ್ಬೇಕಂದ್ರೆ ನಿಮಗೆ ಯಾವ ಹಲ್ಲು ಉದುರೋಗುತ್ತೆ ಇಮಿಡಿಯೇಟ್ ಬಂದು ಅಲ್ಲಿ ಕಟ್ಸ್ಕೊಳ್ಳಿ.
ಓಕೆ
ನಿಮ್ಮ ದಂತ ಭೇಟಿಯಾಗಿ ಇಮಿಡಿಯೇಟ್ ಅಲ್ಲಿ ಕಟ್ಸ್ಕೊಬೇಕು.
ಓಕೆ ಓಕೆ ಇನ್ನೊಂದಿಷ್ಟು ಜನರಿಗೆ ಏನು ಅಂತಂದರೆ, ಮೊದಲಿನ ಕಾಲದಲ್ಲಿ ಬೇವಿನ ಏನು ಕಡ್ಡೀಲಿರ್ಬೋದು ಅಥವಾ ಇದ್ದಲುಗಳನ್ನು ಉಪ್ಪುಗಳನ್ನು ಬಳಸಿ ಹಲ್ಲುಜ್ಜುತ್ತಾ ಇದ್ವಿ. ಆಗ ನಮ್ಮ ಹಲ್ಲು ತುಂಬ ಸುರಕ್ಷವಾಗಿತ್ತು. ಆದರೆ ಈಗ ಒಂದಿಷ್ಟು ಪೇಸ್ಟ್ಗಳು ಅಥವಾ ಹೊಸ ಆಧುನಿಕತೆಯಿಂದ ನಮ್ಮ ಹಲ್ಲುಗಳು ಹಾಳಾಗ್ತಾ ಇದೆ ಅನ್ನುವಂಥದ್ದು ಒಂದಿಷ್ಟು ಜನರ ನಂಬಿಕೆ ಆಗಿದೆ. ಆದರೆ ಹಳೆಯ ಏನು ಪದ್ಧತಿಗೆ ಹೋಗಲಿಕ್ಕೆ ಯಾರೂ ಕೂಡ ರೆಡಿ ಇಲ್ಲ. ಆದರೆ ಏನು ಬೆಸ್ಟ್ ಪೇಸ್ಟ್ ಯಾವ ರೀತಿಯಾಗಿ ಬಳಸ್ಬೋದು, ಹಲ್ಲಿನ ಏನು ಆರೋಗ್ಯಕ್ಕಾಗಿ ಯಾವ ಹಲ್ಲು ಏನು ಯಾವ ಪೇಸ್ಟನ್ನು ಸಜೆಸ್ಟ್ ಮಾಡ್ತೀರಾ ಡಾಕ್ಟರ್ ನೀವು?
ನಮ್ಮಲ್ಲಿ ದಿನ ಒಂದು ದಿನ ಪ್ರಶ್ನೆ, ಸರ್ ನಮಗೊಂದು ಒಳ್ಳೆ ಪೇಸ್ಟ್ ಬರ್ಕೊಡಿ ಅಂತಾರೆ.
ಹ್ಮ್ ಹ್ಮ್
ಆ ಥರ ಒಳ್ಳೆ ಪೇಸ್ಟ್ ಆಗಲಿ ಒಳ್ಳೆ ಬ್ರಷ್ ಆಗಲಿ ಯಾವುದೇ ಥರ ಇಲ್ಲ.
ಹಾಂ, ಓಕೆ.
ಆ ಥರ ಒಳ್ಳೆ ಪೇಸ್ಟ್ ಇದ್ದರೆ ಇವತ್ತು ಯಾರಿಗೂ ದಂತ ಸಮಸ್ಯೆ ಬರ್ತಿಲ್ಲ.
ಹ್ಮ್ ಹೌದು ಹೌದು.
ಒಳ್ಳೆ ಮಾತ್ರೆ ಕೊಡಿ ಅಂದರೆ ಎಲ್ಲ ಡಾಕ್ಟ್ರು ಬರೀ ಮಾತ್ರೆ ಅಂಗಡಿಗೆ ಇರ್ತಾಯಿದ್ರು, ಯಾರೂ ಕ್ಲಿನಿಕ್ ಮಾಡ್ತಾಯಿರಲಿಲ್ಲ. ಬಟ್ ಒಳ್ಳೆ ಪೇಸ್ಟ್ ಅಂದರೆ ಏನು? ಪೇಸ್ಟ್ ಅನ್ನೋದು ಒಂದು ಕ್ಲೀನಿಂಗ್ ಏಜೆಂಟ್.
ಹ್ಮ್
ಪೇಸ್ಟ್ ಅಂದರೆ ಏನು? ನಿಮ್ಮ ಹಲ್ಲು ಕ್ಲೀನ್ ಮಾಡಲಿಕ್ಕೆ.
ಹ್ಮ್
ಕೊರೋನಾ ಅಂದರೆ ಏನು? ಕೊರೋನಾ ಬಂದಾಗ ಸೋಪ್ ಹಾಕಿ ಕೈ ತೊಳೀರಿ ಅಂದರು.
ಹ್ಮ್
ಇದೇ ಸೋಪ್ ಹಾಕಿ ಇದೇ ಸೋಪ್ ಹಾಕಿ ಅಂತ ಹೇಳಲಿಲ್ಲ ಅಲ್ವ?
ಹ್ಮ್ ಹ್ಮ್
ಸೊ ಅದೇ ಥರನೇ ಹಲ್ಲು ಉಜ್ಜೋಕೆ ಒಂದು ಪೇಸ್ಟು, ಅದೊಂದು ಹರ್ಬಲ್ ಪೇಸ್ಟ್ ತೊಗೊಳ್ಳಿ, ಇಲ್ಲ ಆಯುರ್ವೇದಿಕ್ ಪೇಸ್ಟ್ ತೊಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ವಸ್ತು ವೀಕ್ ಆಗಿದ್ರೆ ನಮ್ಮಲ್ಲಿ ಸಪ್ರೇಟ್ ಪೇಸ್ಟ್ ಬರ್ತದೆ.
ಹ್ಮ್
ಸೊ ಅನ್ಲೆಸ್ ಅಂಟಿಲ್ ನಿಮಗೆ ನೀವು ಯಾವುದೇ ಥರ ನಿಮ್ಗೆ ಯಾವುದು ನಿಮಗೆ ಪೇಸ್ಟು ಅನಿಸುತ್ತೋ ನೀವು, ಬಟ್ ಬ್ರಷಿಂಗ್ ಎರಡು ಸರಿ ಬ್ರಷ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟು.
ಹ್ಮ್ ಹ್ಮ್
ಯಾವುದೇ ಥರ ಪೇಸ್ಟಲ್ಲಿ ನಿಮಗೆ ನಿಮ್ಮ ಅನುಕೂಲ, ಹರ್ಬಲ್ ಕಂಟೆಂಟ್ ಇರೋದಾಗಲಿ, ಆಯುರ್ವೇದಿಕ್ ಪೇಸ್ಟ್ ಇರೋದಾಗಲಿ, ಅಥವಾ ಜನರಲ್ ಪೇಸ್ಟ್, ನಿಮ್ಗೆ ಯಾವುದೇ ಪೇಸ್ಟ್ ಆದ್ರೂ ಬಟ್ ಎಷ್ಟು ಸರಿ ನೀವು ಬ್ರಷ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟು.
ಹ್ಮ್ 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 ಓಕೆ, ಇಂಪಾರ್ಟೆಂಟ್.
ಆಮೇಲೆ ಯಾವ ರೀತಿ ಬ್ರಷ್ ಮಾಡ್ತೀರಾ ಅದು ಭಾಳ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್ ಹ್ಮ್ ಓಕೆ.
ಸೊ ಎಲ್ಲರೂ ಸುಮ್ಮನೆ ರೊಟೇಷನ್ ಮಾಡಿ ತಿರುಗಿಸೋದಲ್ಲ.
ಹ್ಮ್ ಹ್ಮ್
ಸೊ ಬ್ರಷಿಂಗ್ ಟೆಕ್ನಿಕ್ ಇರ್ತದೆ, ಸರಿಯಾದ ಕ್ರಮೇಣ ಸರ್ಕ್ಯುಲರ್ ಮೋಷನ್ ಅಂತೀವಿ.
ಹ್ಮ್ ಹ್ಮ್
ಬ್ರಷಿಂಗ್ ರಫಾಗಿ ಮಾಡಬಾರ್ದು, ಯಾವುದೇ ಥರ ಸರ್ಕ್ಯುಲರ್ ಮೋಷನ್ ಅಂತ ಈ ಥರ ನಿಮ್ಮ ಬ್ರಷ್ ಮಾಡಿದಾಗ ಇದಾಗ್ತದೆ.
ಹ್ಮ್ ಹ್ಮ್
ಸೊ ನಿಮ್ಮ ಬ್ರಷ್ ಮಾಡಿದಾಗ ಯಾವುದೇ ಥರ ಈ ಸರ್ಕ್ಯುಲರ್ ಮೋಷನ್ ಅಂತೀವಿ, ರಫಾಗಿ ಮಾಡಬಾರ್ದು.
ಓಕೆ ಓಕೆ.
ಭಾಳಷ್ಟು ಜನ ಕೈನ ಹಿಂಗೆ ಹಿಡ್ಕೊತಾರೆ ಬ್ರಷ್ ಮಾಡ್ಬೇಕಾದ್ರೆ, ಹಿಡ್ಕೊಂಡು ಹಿಂಗೆ ಇದು ಮಾಡ್ಬಾರ್ದು.
ಹ್ಮ್ ಹ್ಮ್
ಸೊ ಆ ಥರ ಇದು ಮಾಡೋದು. ಸರ್ಕ್ಯುಲರ್ ಮೋಷನಾಗಿ ಬ್ರಷ್ ಮಾಡಿದಾಗ ನಿಮ್ಮ ವಸ್ತು ವೀಕ್ ಆಗೋಲ್ಲ, ಇಮ್ಯುನಿಟಿ ಇದು ಆಗೋಲ್ಲ.
ಹ್ಮ್ ಹ್ಮ್
ಊಟ ಫುಡ್ ಲಾಜ್ಮೆಂಟ್ ಏನಿದೆ ಆ ಫುಡ್ ಲಾಜ್ಮೆಂಟ್ ಇರೋಲ್ಲ ಆಚೆ ಬರ್ತದೆ.
ಹ್ಮ್ ಹ್ಮ್ ಓಕೆ ಓಕೆ
ಸೊ ಅದು ಮೇಂಟೈನ್ ಮಾಡೋದು ಅದ್ರ ಪ್ರಕಾರ ಮೇಂಟೈನ್ ಮಾಡಬೇಕು.
ಓಕೆ ಓಕೆ
ಸೊ ಇಲ್ಲಿ ರಫಾಗಿ ಮಾಡಿದಾಗ ನಿಮ್ಮ ವಸ್ತು ಸವಿತಾ ಬರ್ತದೆ.
ಓಕೆ. ಹಾಂ,
ವಸ್ತು ಸವಿದ್ರೆ ಆಟೋಮೆಟಿಕ್ ನಿಮ್ಗೆ ಅಲ್ಲಿ ವೀಕ್ ಆಗ್ತದೆ.
ವೀಕ್ ಆಗುತ್ತೆ, ಹೌದು.
ಸೊ ಅದರಿಂದ ನಿಮ್ಗೆ ಬ್ರಷಿಂಗ್ ಇಂಪಾರ್ಟೆಂಟ್ ಇರ್ತದೆ.
Okay okay okay.
So ಅದು ಯೂಶ್ವಲಿ ಓಲ್ಡ್ ಏಜಲ್ಲಿ ಸವಿಯೋದು ಅದು ಭಾಳ ಕಾಮನ್, ಸೌದಾಗೋದು ಕಾಮನ್ ಅದು.
Common. Okay okay.
But ಹಾಗಂತ ಕಾಮನ್ ಅದು ಪ್ರಿಕಾಷನಿಗೆ ಏನು ಸಣ್ಣದಾಗಿ ಉಳುಕಲ್ ಆಯಿತು ಅಥವಾ ಏನಾದ್ರು ಸಂದಲ್ಲಿ ಬಿದ್ದರೆ ಫೀಲಿಂಗ್ ಮಾಡಿಸ್ಕೊಂಡು ಅದು ನನಗೆ ಗ್ಯಾಪ್ನ ಕ್ಲೋಸ್ ಮಾಡಿಸ್ಕೊಬೇಕು.
ಹ್ಮ್ ಹ್ಮ್
ಕ್ಲೋಸ್ ಮಾಡಬೇಕು, ಒಳ್ಳೆಯದು.
ಕ್ಲೋಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಓಕೆ ಓಕೆ.
ಈಗೇನೇನು ಹಳೆ ಕಾಲದಲ್ಲಿ ಇಜ್ಲು, ಇಟ್ಟಿಗೆ ಗೂಡು ಅಥವಾ ಉಪ್ಪು, ಸೊ ಅದೇನೋ ಆಗಿನ ಕಾಲದಲ್ಲಿ ನಡೀತದು.
ಹ್ಮ್ ಹ್ಮ್ ಉಪ್ಪು. ಹ್ಮ್ ಹೌದು ಹೌದು
ಈಗಿನ ಕಾಲದಲ್ಲಿ ಅದು ಇಜ್ಲಾಗಲಿ ಉಪ್ಪಾಗಲಿ ಅದು ಯಾವುದೇ ಥರ ಈಗಲೂ ಕೆಲವೊಂದು ಪ್ರಾಕ್ಟೀಸ್ ಕೆಲವರು ಊರ ಕಡೆ ನಮ್ಮ ಹಳ್ಳಿ ಕಡೆಯವ್ರು ಬಂದಾಗ ಇನ್ನೂ ಇಜ್ಲ ಈಗ 90% ಯಾರು ಯೂಸ್ ಮಾಡ್ತಾಯಿಲ್ಲ.
ಹೌದು.
ಈಗಿನ ಆಧುನಿಕತೆ ಏನಿದೆ ಅದ್ರ ಪ್ರಕಾರ ನೀವು ಒಂದು ಒಳ್ಳೆ ಪೇಸ್ಟ್ ತೊಗೊಳ್ಳಿ, ಒಳ್ಳೆ ಬ್ರಷ್.
ಹ್ಮ್
ಸೊ ಇದೇ ಥರ ಏನು ಇಂಥ ಪೇಸ್ಟ್ ಆಗಲಿ ಅಂದರೆ ಬ್ರಷ್ ಎರಡು ಟೈಮ್ ಬ್ರಷ್ ಮಾಡಿದ್ರೆ ಅದು ನಿಮಗೆ ತುಂಬ ಅನುಕೂಲ ಆಗ್ತದೆ, ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. Okay, yes, thank you ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ವಸಡಿನ ಏನು ಆರೋಗ್ಯ ಇರ್ಬೋದು ಅಥವಾ ಹಲ್ಲಿನ ಸುರಕ್ಷತೆಗೆ ವಸಡಿನ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದಂಥದ್ದನ್ನ ತಿಳಿಸ್ಕೊಟ್ರು. ಹಾಗೇನೆ ಏಜ್ ಆದವ್ರಿಗೆ ಹಲ್ಲು ಉದುರು ಹೋಗಿದ್ರು ಕೂಡ ಯಾವ ರೀತಿಯಾಗಿ ಕಟ್ಟಿಸ್ಕೋಬಹುದು, ಹಾಗೆ ಹಲ್ಲು ಯಾವ ರೀತಿಯಾಗಿ ಬ್ರಷ್ ಮಾಡೋದ್ರ ಮೂಲಕ ಹಲ್ಲಿನ ಆರೋಗ್ಯ ಸಾಕಷ್ಟು ವರ್ಷಗಳ ಕಾಲ ನಾವು ಕಾಪಾಡ್ಕೊಳ್ಳೋದು ಅನ್ನೋದನ್ನು ಕೂಡ ತಿಳಿಸ್ಕೊಟ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.